ವಾದಂಥ ಒಂದು ಕಥೆಯೂ ಇದೆ. ಸಮುದ್ರ ಮಥನ ಕಾಲದಲ್ಲಿ ಅಮೃತ ಉದ್ಭವವಾದಾಗ ಮಹಾವಿಷ್ಣು ಮೋಹಿನಿಯ ರೂಪದಲ್ಲಿ ಅದನ್ನು ದೇವತೆಗಳಿಗೆ ನೀಡಲಿಕ್ಕಾಗಿ ಮೋಹಿನಿಯ ರೂಪವನ್ನು ತಾಳ್ತಾರೆ. ಆ ಹೊತ್ತಿನಲ್ಲಿ ಒಬ್ಬ ರಾಕ್ಷಸ ದೇವತೆಗಳ ವೇಷವನ್ನು ಧರಿಸಿ ಆ ಅಮೃತವನ್ನು ಸೇವಿಸ್ತಾನೆ. ಆಗ ಸೂರ್ಯಚಂದ್ರರ ಮೂಲಕ ಅದು ವಿಷ್ಣುವಿಗೆ ತಿಳಿದು ವಿಷ್ಣು ತನ್ನ ಚಕ್ರದ ಮೂಲಕ ರಾಕ್ಷಸನ ತಲೆಯನ್ನು ಕತ್ತರಿಸ್ತಾನೆ. ಆದರೆ ಅಮೃತ ಕುಡಿದ ಕಾರಣದಿಂದಾಗಿ ಆ ತಲೆ ಜೀವಂತವಾಗಿರುತ್ತದೆ. ಅದುವೇ ರಾಹುಕೇತುಗಳಾಗಿ ಸೂರ್ಯಚಂದ್ರರ ಮೇಲೆ ಆ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಇವತ್ತು ಗ್ರಹಣ ಅನ್ನೋದಕ್ಕೆ ಕಾರಣದಾಗಿ ನಾವು ಪುರಾಣದಲ್ಲಿ ನಾವು ತಿಳಿತೇವೆ. ವೈಜ್ಞಾನಿಕವಾಗಿ ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ಅದಕ್ಕೆ ಕಾರಣಗಳಿವೆ. ಅಮೃತ ಅನ್ನೋದು ಅದು ದೇವತೆಗಳಿಗೆ ಸಿದ್ಧಿಸಿದಂಥದ್ದು. ಅದನ್ನು ಪಡೆಯುವಂಥ, ಅದನ್ನು ಅನುಭವಿಸುವಂಥ ಯೋಗ ಇರುವುದು ದೇವತೆಗಳಿಗೆ. ಹಾಗಿರುವಾಗ ಮೋಸದಿಂದ, ಕಪಟದಿಂದ ರಾಕ್ಷಸರು ಅದನ್ನು ಪಡೆಯುವಂತಹ ಮನಸ್ಸು ಮಾಡಿದರೆ ಆಗ ದೇವರು ಅದನ್ನು ನಿಯಂತ್ರಿಸಲಿಕ್ಕೆ ತಯಾರಾಗ್ತಾನೆ. ನಾನು ಯಾಕೆ ಈ ವಿಚಾರವನ್ನು ಈಗ ಹೇಳ್ತೇನೆ ಅಂದರೆ, ಧರ್ಮಕ್ಕೆ ಗ್ಲಾನಿ ಉಂಟಾದಾಗ ದೇವರು ಬೇರೆ ಬೇರೆ ಅವತಾರಗಳನ್ನು ಎತ್ತಿದರು. ಕಲಿಯುಗದಲ್ಲಿ ಈಗ ದೇವತೆರು ದೇವರು ಅವತಾರವನ್ನು ಎತ್ತುವುದನ್ನು ನಿಲ್ಲಿಸಿದ್ದಾರೆ. ಆದರೆ ರಾಕ್ಷಸರು ಹುಟ್ಟುವುದು ಹಾಗೇ ಮುಂದುವರಿದಿದೆ. ಹಾಗಿರುವಾಗ ರಾಕ್ಷಸರು ಅಂದರೆ ಅವರಲ್ಲಿರುವಂತಹ ದುಷ್ಟ ಬುದ್ಧಿ, ಆ ದುಷ್ಟ ಮನಸ್ಸು ನಾಶವಾಗಿ ನಾಶವಾಗಬೇಕಿದ್ದರೆ ಎಲ್ಲ ಧರ್ಮ ಬಂಧುಗಳಲ್ಲಿ ಆ ಧರ್ಮವನ್ನು ಎದುರಿಸುವಂಥ ಒಂದು ಮನಸ್ಸು ಬರಬೇಕು ಮತ್ತು ಆ ಶಕ್ತಿ ಬರಬೇಕು. ಹಾಗಿರುವಾಗ ಯಾರು ರಾಕ್ಷಸ ಬುದ್ಧಿಯನ್ನು, ದುಷ್ಟ ಬುದ್ಧಿಯನ್ನು ಹೊಂದಿದವರು ಕೂಡ ಏನೇ ಧರ್ಮದ ವಿರುದ್ಧವಾಗಿ ಪ್ರಚಾರ ಮಾಡಿದರು ಅಥವಾ ಧರ್ಮದ ವಿರುದ್ಧವಾಗಿ ನಡ್ಕೊಂಡರು, ಆಸ್ತಿಕರು, ಸಜ್ಜನರು ಅದನ್ನು ಪ್ರತಿಭಟಿಸಿದಲ್ಲಿ, ಪ್ರತಿಭಟನೆ ಅಂದರೆ ನಾನು ಸಾತ್ವಿಕವಾದಂತಹ ಪ್ರತಿಭಟನೆ ಇಲ್ಲಿ ಹೇಳ್ತಾ ಇದ್ದೇನೆ, ಪ್ರತಿಭಟಿಸಿದಲ್ಲಿ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆದಲ್ಲಿ ಖಂಡಿತವಾಗಿಯೂ ಅಧರ್ಮಕ್ಕೆ ಸೋಲಾಗ್ತದೆ, ಧರ್ಮಕ್ಕೆ ಜಯ ಆಗ್ತದೆ. ಇವತ್ತು ಧರ್ಮಸ್ಥಳ ಕ್ಷೇತ್ರ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಒಂದು ನೇತೃತ್ವದಲ್ಲಿ ಅವರ ಒಂದು ಆ ಮಹತ್ತಾದಂಥ ಒಂದು ದೃಷ್ಟಿಕೋನದಲ್ಲಿ ಇಷ್ಟು ವರ್ಷಗಳ ಕಾಲದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಕಂಡಿದೆ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ನಿರಂತರವಾಗಿ ಅನ್ನದಾನಗಳು ನಡೆಯುವಂತಹ ಒಂದು ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರ. ಗ್ರಹಣ ಅನ್ನೋದು ಯಾವತ್ತೂ ಅದು ಶಾಶ್ವತವಾಗಿರುವುದಿಲ್ಲ. ಅದೊಂದು ಅಲ್ಪ ಅವಧಿಗೆ ಸೂರ್ಯನನ್ನು ಚಂದ್ರನನ್ನು ಅದು ಆವರಿಸ್ತಿರ್ತದೆ ಆವರಿಸಿರ್ತದೆ. ಇವತ್ತು ಆ ಮಂಜುನಾಥ ಸ್ವಾಮಿ ಎಲ್ಲ ಭಕ್ತರ ಕಣ್ಣನ್ನು ಕೂಡ ತೆರೆಸಿದ್ದಾನೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕಾಸರಗೋಡಿಂದ ನಿನ್ನೆ ತಾನೇ ಚಾತುರ್ಮಾಸ್ಯದ ಮೃತ್ತಿಕಾ ವಿಸರ್ಜನೆ ಆಗಿ ಇವತ್ತು ಕಾಸರಗೋಡಿನ ಹಲವು ಮಠದ ಅಭಿಮಾನಿಗಳು, ಕ್ಷೇತ್ರದ ಭಕ್ತರನ್ನು ಒಡಗೂಡಿಕೊಂಡು ಇವತ್ತು ಕ್ಷೇತ್ರದ ಸನ್ನಿಧಿಗೆ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ಹೆಚ್ಚಿನ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು, ಆರೋಗ್ಯವನ್ನು ಶ್ರೀದೇವರು ಶ್ರೀ ವೀರೇಂದ್ರ ಹೆಗಡೆಯವರಿಗೆ ನೀಡಲಿ. ಅದರಲ್ಲೂ ಆತ್ಮೀಯರಾದಂಥ ಶ್ರೀ ಹರ್ಷೇಂದ್ರ ಕುಮಾರ್ ಅವರು ಒಂದು ರೀತಿಯಲ್ಲಿ ಎಲ್ಲ ಕೆಲಸಗಳ ಒಂದು ಇಂಜಿನ್ ಅಂತ ಹೇಳ್ಬೋದು ನಾವು. ನಿರಂತರವಾಗಿ ಅವರ ಒಂದು ಯೋಗದಾನವನ್ನು ಇದಕ್ಕೆ ನೀಡ್ತಾ ಬಂದವರು. ಆ ರೀತಿಯಲ್ಲಿ ಸೂರ್ಯ ಚಂದ್ರರ ಹಾಗೆ ವೀರೇಂದ್ರ ಹೆಗಡೆಯವರು ಮತ್ತು ಹರ್ಷೇಂದ್ರ ಕುಮಾರ್ ಅವರು ಇಲ್ಲಿ ಕ್ಷೇತ್ರದಲ್ಲಿ ನಿರಂತರವಾಗಿ ಇಲ್ಲಿದ್ದುಕೊಂಡು ಬರುವಂತಹ ಭಕ್ತಾದಿಗಳಿಗಿರ್ಬೋದು ಅಥವಾ ಸಮಾಜದಲ್ಲಿ ಬೇರೆ ಬೇರೆ ರೀತಿಯಲ್ಲಿರ್ಬೋದು ತಮ್ಮ ಸೇವೆಯನ್ನು ನೀಡ್ತಾ ಬರುವವರು. ಇವತ್ತು ನನಗೆ ಬಹಳಷ್ಟು ಪ್ರಿಯರಾದಂತಹ ಆತ್ಮೀಯರಾದಂತಹ ಹರ್ಷೇಂದ್ರ ಕುಮಾರ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಶ್ರೀದೇವರು ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ ಮತ್ತು ಇನ್ನಷ್ಟು ಹೆಚ್ಚಿನ ಸಮಾಜ ಸೇವೆಯನ್ನು, ಧಾರ್ಮಿಕ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಈ ಸೋಮವಾರದ ದಿನದಂದು ಪ್ರಾರ್ಥಿಸ್ತಾ ಇದ್ದೇನೆ.